ಮಹದೇಶ್ವರ ಬೆಟ್ಟದ ಆನೆ ತಲೆ ದಿಂಬದಲ್ಲಿ ಇದೀವಿ ನಾವು ಇವಾಗ. ಅದೇ ಆನೆನ ತಲೆದಿಂಬು ಮಾಡ್ಕೊಂಡು ಮನಗಿದ್ದಿದ್ದಲ್ವ ಮಾದಪ್ಪ?
ಒಡೆದು ಮಾಡಿ ಮಲಗಿದ್ದು ಮಾದಪ್ಪ ಅದು.
ನೋಡಿ ಇಲ್ಲಿಂದ ಚೆನ್ನಾಗಿ ಕಾಣಿಸ್ತಿದೆ. ಅದೇ ನಾಗಮಲೆ,
ಹಾಂ, ನಾಗಮಲೆ ನೋಡಲ್ಲಿ.
ನಾಗಮಲೆ ಅದು ಕಾಣಿಸ್ತಿದೆ ನೋಡಿ.
ಹಾಂ ಹಾಂ, ಅದೇ
ಮಹದೇಶ್ವರ ಬೆಟ್ಟದ ಆನೆ ತಲೆ ದಿಂಬದಲ್ಲಿ ಇದೀವಿ ನಾವು ಇವಾಗ. ಇಲ್ಲಿನ ಇತಿಹಾಸ ನಿಮಗೆ ಗೊತ್ತಿರಬೇಕು, ನಾವು ಒಂದ್ಸತಿ ತೋರಿಸ್ತೀನಿ ವಿಡಿಯೋದಲ್ಲಿ. ನೋಡಿ ಪಾದಯಾತ್ರೆ ಬರೋರು ಹಿಂಗೆ ಹೋಗ್ಬೋದಾ?
ಹಾಂ ಹಾಂ, ಇಲ್ಲೇ ಹೋಗೋದು. ಕಾಣತ್ತೆ ಬರೋದು ಇಲ್ಲೇ ಹೋಗೋದು.
ನೋಡಿ ಇದೆಲ್ಲ ಉದ್ಭವ ಆಗಿರೋದ, ಅದು ಕಲ್ಲು ನಿಲ್ಸಿರೋದ?
ಇದು ಆನೆ ತಲೆ ದಿಂಬ ಇದು. ಮಾದಪ್ಪ ಇಲ್ಲಿ ಆನೆನ ತಲೆದಿಂಬ ಮಲಗಿದ್ದು ಒಡೆದು ಮಾಡಿ
ಅದೇ ಆನೆನ ತಲೆದಿಂಬು ಮಾಡ್ಕೊಂಡು ಮನಗಿದ್ದಿದ್ದಲ್ವ ಮಾದಪ್ಪ?
ಮಲಗಿದ್ದು ಮಾದಪ್ಪ ಅದು ಒಡೆದು ಮಾಡಿರೋದು.
ಇದು ಹೊಡೆದು ಮೂಡಿರೋದಾ?
ಹಾಂ, ಭೂಮಿಯಿಂದ ತೆಗೆ.
ಆ ಆನೆ ಥರನೇ ಇದೆಯಲ್ಲ ಇದು.
ಹಾಂ, ಆನೆ ಥರವೇ. ಇದು ಈ ಕಡೆ ಆನೆ ರೂಪ, ಆ ಕಡೆ ಬಸವನ ರೂಪ.
ಹಾಂ
ಇದು ಭೂಮಿಯಿಂದ, ಇದು ಕೈಗೆಲಿಸ್ತಲ್ಲ, ಇದು ಭೂಮಿಯಿಂದ ಬೆಳೆಸ್ತದೆ.
ಹಾಂ
ಆನೆ ತಲೆ ದಿಂಬ 77 ಮಲೆ ಸಂಚಾರ ಮಾಡಿಕೊಂಡು ಇಲ್ಲಿಗೆ ಬಂದಾಗ ಆನೆ ಮಲಗಿತ್ತು. ಆನೆನೂ ತಲೆದಿಂಬ ಮಾಡಿ ಮಾದಪ್ಪ ಕೆಳಗೆ ನಾಗಮಲೆ ಜಾಯಿ ಮಾಡಿದ್ರು.
ನೋಡಿ ಇಲ್ಲಿಂದ ಚೆನ್ನಾಗಿ ಕಾಣಿಸ್ತಿದೆ. ಬ್ರೋ ನೀವು ಇಲ್ಲಿ ಇರ್ತಾರೆ ಯಾವ ಟೈಮ್ ಇಲ್ಲೇ ಇರ್ತಾರಾ ಯಾವಾಗಲೂ?
ಹಾಂ, ಇಲ್ಲ, ನಾವು ಯಾವಾಗ ಇಲ್ಲೇ ಇರ್ತೀವಿ.
ಹಾಂ
ಬೆಳಗ್ಗೆ ಬರ್ತೀವಿ, ಇವಾಗ ಹೋಗ್ತೀವಿ.
ಹಾಂ. ಇವಾಗ ಎಲ್ಲಿ ಮನೆ ನಿಮ್ಮದು?
ಇಲ್ಲಿ ಕೆಳಗೆ.
ಕೆಳಗಡೆನಾ?
ಅದೇ ಇಲ್ಲ, ಆನೆ ಒಂದು ದುಡ್ಡು.
ಆನೆ ಒಂದು ದೊಡ್ಡಿ ಇವರು ಒಳ್ಳೇದು ಮಾಡಲಿ ಎಲ್ಲರಿಗೂ.
ಹ್ಞೂ, ಆನೆ ಒಂದು.
ಸುತ್ತೇಳು ಬೆಟ್ಟ, 77 ಬೆಟ್ಟನೂ ಸುತ್ತ ಕಾಣಿಸ್ತಾ ಇದೆ. ಇಲ್ಲಿ ಮಾದಪ್ಪ ಆನೆನ ತಲೆದಿಂಬು ಮಾಡ್ಕೊಂಡು ಇಲ್ಲಿ ಮನಗಿ ಇಲ್ಲಿಂದ ನಡುಮಲೆಗೆ ಹೋಗಿದ್ದು.
ಹಾಂ, ಮಲಗಿದ್ದು. ಹಾಂ ಹಾಂ, ನಾಗಮಲೆಗೆ ಅಲ್ಲಿ ನೋಡು, ಅಲ್ಲಿ ನಾಗಮಲೆ.
ನಾಗಮಲೆಗೆ ಹೋಗಿ ಆಮೇಲೆ ನಡುಮಲೆಗೆ ಹೋಗಿದ್ದವರು.
ನಾಗಮಲೆಗೆ ಹೋಗಿ ಪುನಃ ಹಿಂಗಿಂದಕ್ಕೆ ಹೋಗ್ಬಿಟ್ರು.
ಹಾಂ
ಇಲ್ಲಿ 70ಕ್ಕೆ ನಾಗಮಲೆ, 77ಕ್ಕೆ ಇಲ್ಲಿ ಉದ್ಭವ.
11ನೇ ಶತಮಾನದಲ್ಲಿ ಅಲ್ವಾ?
ಹ್ಞೂ
11ನೇ ಶತಮಾನ ಅಂದರೆ 1100 ವರ್ಷ ಆಯ್ತು ಇವಾಗ ಮಾದಪ್ಪ ಇಲ್ಲಿಗೆ ಬಂದು 1100 ವರ್ಷ ಆಯ್ತು ನೋಡಿ ಇವರೊಳೆ.
ಹಾಂ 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 ಹಾಂ
ಇಲ್ಲಿ ಇವಾಗ ಇದೀವಲ್ಲ ನಾವು.
ಹಾಂ, ಸರಿ.
ಹಾಂ
ನೀವು ಅದಾರು ಗುರ್ತಿಟ್ಟಿದ್ದಾರೆ.
ಹಾಂ 11ನೇ ಶತಮಾನದಲ್ಲಿ ಇಲ್ಲಿಗೆ ಅವ್ರು ಬಂದಿದ್ದು.
ಸರಿ ಹೇಳಿ.
11 ಅಂದರೆ ಇವಾಗ ಇಲ್ಲಿಗೆ ಇವಾಗ 21ನೇ ಶತಮಾನ, 1100 ವರ್ಷ ಆಯಿತು.
ಹಾಂ ಹಾಂ, ಸರಿ ಹೇಳಿ.
ಇವ್ರು ಬೆಳಗಿನ ಸಂಜೆ ಬಿಟ್ಟು ಇಲ್ಲೇ ಇರ್ತಾರೆ ಗುರುಗಳು.
ಹಾಂ, ನಾವು ಬೆಳಗ್ಗೆ ಬರ್ತೀವಿ.
ಬಂದರೆ ನಿಮಗೆ ಇಲ್ಲಿ ಪೂಜೆ ಮಾಡಿಕೊಡ್ತಾರೆ, ವಿಭೂತಿನ ಹಚ್ತಾರೆ.
ಹಾಂ, ಇಲ್ಲೇ.
ಈಗ ಯಾಕೆ ಕಟ್ಟಿ ಈಗ ಒಂದು 5-6 ವರ್ಷ, 10 ವರ್ಷ. ಎಲ್ಲ ಬರೀ ಕಲ್ಲುಗುಡ್ಡೆ ನೋಡ, ಹಂಗೆ ಕಲ್ಲುಗುಡ್ಡೆ ಇತ್ತು. ಅದ್ರ ಮೇಲೆ ಬಸವ ಒಂದೇ ಇದ್ದಿದ್ದು.
ಉದ್ಭವ ಆಗಿದ್ದು.
ಇದೊಂದೇ ಉದ್ಭವ ಆಗಿದ್ದು. ಆಮೇಲೆ ಇದೆಲ್ಲ ಬಂದು ಎಲ್ಲ ಮಾಡಿದ್ರು.
ಈ ಸೀಟೆಲ್ಲ ಅವಾಗೆ ಹಾಕ್ಸಿದ್ ನೀವು?
ಸೀಟು ಬಂದು ಭಕ್ತಾದಿಗಳು ಹಾಕೊಂಡು ನಾಯಿ ನಟಿ ಬಂದು, ನಾಯಿ ನಟಿ ಬಂದರೆ ಇದ್ರ ಮೇಲೆ ಕಸ ಮಾಡ್ತಿತ್ತು. ಪೂಜೆ ಮಾಡ್ಬಿಟ್ಟು ಮಾದಪ್ಪ ಯಾಕಪ್ಪ ನಿನ್ನ ಪಾವಾಡ ಅಂದು ಒಂದು ತಿಂಗಳೊಳಗೆ ಇದೆಲ್ಲ ಇದು ಮಾಡ್ತಿತ್ತು. ಒಳಗಡೆ ಈಗ ಹಾಕೊಂಡು.
ಸರಿ ಅದೇ ನಾಗಮಲೆ.
ನಾಗಮಲೆ ನೋಡಲ್ಲಿ.
ನಾಗಮಲೆ ಅದು ಕಾಣಿಸ್ತಿದೆ ನೋಡಿ.
ಹಾಂ, ಅದೇ ನಾಗಮಲೆ.
ನಾಗಮಲೆ.
ಹಾಂ.
ಈ ಸುತ್ತ 77 ಬೆಟ್ಟನೂ ಕಾಣಿಸ್ತದಲ್ವಾ ಇಲ್ಲಿ? ಸುತ್ತ 77 ಬೆಟ್ಟನೂ ಕಾಣಿಸ್ತದೆ.
ಆನೆ ತಲೆ ದಿಂಬದ್ದು ಬ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.